ಮೈ ಫ್ರೆಂಡ್ಸ್ ಇಲ್ಲೋಡಿ ಏನಿದೆ ಕ್ವೆಶನ್ ಫೈಂಡ್ ದ ವ್ಯಾಲ್ಯೂ ಆಫ್ ಕೆ ಸೊ ದಟ್ ದ ಫಂಕ್ಷನ್ ಎಫ್ ಆಫ್ ಎಕ್ಸ್ ಈಕ್ವಲ್ ಟು ಕೆ ಎಕ್ಸ್ ಪ್ಲಸ್ ಒನ್ ಇಫ್ ಎಕ್ಸ್ ಈಸ್ ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಫೈವ್ ತ್ರೀ ಎಕ್ಸ್ ಮೈನಸ್ ಫೈವ್ ಇಫ್ ಎಕ್ಸ್ ಈಸ್ ಗ್ರೇಟರ್ ದ್ಯಾನ್ ಫೈವ್ ಈಸ್ ಕಂಟಿನ್ಯೂಸ್ ಅಟೆಕ್ಸ್ ಈಕ್ವಲ್ ಟು ಫೈ ಅಂತ ಕೊಟ್ಟಿದ್ದಾರೆ ಸೊ ಫಸ್ಟ್ ಏನು ಮಾಡೋಣ ಫಂಕ್ಷನಲ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡೋಣ ಅಟೆಕ್ಸ್ ಈಕ್ವಲ್ ಟು ಫೈವ್ ಸೊಗೇನಾಗುತ್ತೆ ಎಫ್ ಒ ಆಫ್ ಎಕ್ಸ್ ಏನಿದೆ ಅಟೆಕ್ಸ್ ಈಕ್ವಲ್ ಟು ಫೈವ್ ಇದ್ದಾಗ ಕೆ ಎಕ್ಸ್ ಪ್ಲಸ್ ಒನ್ ಇದೆ ಸೊ ಫೈವ್ ಸಬ್ಸ್ಟ್ಯೂಟ್ ಮಾಡಿದರೆ ಏನಾಯಿತು ಎಫ್ ಆಫ್ ಫೈವ್ ಈಸ್ ಈಕ್ವಲ್ ಟು ಕೆ ಇನ್ ಟು ಫೈವ್ प्लस वन दट इस नथिंग बट फै के प्लस वन सो दिसजर फंशनल वैल्यू ओके हैंड लिमिट फैंड हैंड लिमिट लिमिट एफ आफ एक्स एक्स टेन्स टू फै मैनस सो फाइव मैनस अरे एक्स दैन फैक् सो एफ आफ एक्स के इंटू एक्स प्लस वन इक्स टेन्स टू फै मैन सो एक्स रिप्ले बै फैदू ಫೈ ಪ್ಲಸ್ ಒನ್ ದಟ್ ಈಸ್ ನಥಿಂಗ್ ಬಟ್ ಫೈವ್ ಕೆ ಪ್ಲಸ್ ಒನ್ ಸೊ ಲೆಫ್ಟ್ ಹ್ಯಾಂಡ್ ಲಿಮಿಟ್ ಮತ್ತು ಫಂಕ್ಷನಲ್ ವ್ಯಾಲ್ಯೂ ಸೇಮ್ ಆಯಿತು ಸೊ ರೈಟ್ ಹ್ಯಾಂಡ್ ಲಿಮಿಟ್ ಫೈಂಡ್ ಔಟ್ ಮಾಡೋಣ ಸೊ ರೈಟ್ ಹ್ಯಾಂಡ್ ಲಿಮಿಟ್ ಏನಾಗುತ್ತೆ ಲಿಮಿಟ್ ಎಫ್ ಆಫ್ ಎಕ್ಸ್ ಎಸ್ ಎಕ್ಸ್ ಟೆನ್ಸ್ ಟು ಫೈ ಪ್ಲಸ್ ಸೊ ದಟ್ ಈಸ್ ಲಿಮಿಟ್ ಸೊ ಫೈವ್ ಪ್ಲಸ್ ಅಂದ್ರೆ ಏನು ಮೋರ್ ದ್ಯಾನ್ ಫೈ ಇರಬೇಕು ಸೊ ಎಕ್ಸ್ ಈಸ್ ಗ್ರೇಟರ್ ದ್ಯಾನ್ ಫೈವ್ ಅಂದರೆ ಎಫ್ ಆಫ್ ಎಕ್ಸ್ ಏನಿದೆ ತ್ರೀ ಎಕ್ಸ್ ಮೈನಸ್ ಫೈ ಎಸ್ ಎಕ್ಸ್ ಟೆನ್ಸ್ ಟು ಫೈ ಪ್ಲಸ್ ಸೊ ಹಂಗಂದ್ರೆ ಏನಾಯಿತು ತ್ರೀ ಇನ್ ಟು ಫೈವ್ ಮೈನಸ್ ಫೈ ಸೊ ತ್ರೀ ಫೈಝ್ ಏನಾಯಿತು ಫಿಫ್ಟೀನ್ ಮೈನಸ್ ಫೈವ್ ಅಂದರೆ ಟೆನ್ ಆಯಿತು ಸೊ ಫಂಕ್ಷನ್ ಈಸ್ ಕಂಟಿನ್ಯೂಸ್ ಆಟ್ ಎಕ್ಸಿಕಾಲ್ಟ್ ಫೈ ಅಂತ ಕೊಟ್ಟಿದ್ದಾರೆಲ್ವಾ ಸೊ ಹಂಗಂದರೆ ಲೆಫ್ಟ್ ಹ್ಯಾಂಡ್ ಲಿಮಿಟು ಆ್ಯಂಡ್ ರೈಟ್ ಹ್ಯಾಂಡ್ ಲಿಮಿಟು ಆಸ್ ವೆಲ್ ಎಸ್ ಫಂಕ್ಷನಲ್ ವ್ಯಾಲ್ಯೂ ಮೂರ್ ಏನಾಗಿರಬೇಕು ಈಕ್ವಲ್ ಆಗಿರಬೇಕು ಸೊ ಹಂಗಂದರೆ ಫೈ ಕೆ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಆರ್ ಎಚ್ ಎಲ್ ವ್ಯಾಲ್ಯೂ ಏನು ಬಂತು ಟೆನ್ ಬಂತು ಸೊ ಫೈವ್ ಕೆ ಈಸ್ ಈಕ್ವಲ್ ಟು ಟೆನ್ ಮೈನಸ್ ಒನ್ ಇಟ್ ಇಂಪ್ಲೈಸ್ ಫೈ ಕೆ ಈಕ್ವಲ್ ಟು ನೈನ್ ದೇರ್ ಫೋರ್ কে ইজ ইকল টু নাইন বাই ফাইভ ওকে না